Hello friends, welcome to Ram Civils Academy. ಇವತ್ತು ನಾವು ಮಾರ್ಚ್ ಇಪ್ಪತ್ತೈದು ಎರಡು ಸಾವಿರದ ಹತ್ತೊಂಬತ್ತರ ಕರೆಂಟ್ ಅಫೇರ್ಸ್ನ ನೋಡ್ಕೊಳ್ಳೋಣ ಕನ್ನಡದಲ್ಲಿ. ಫ್ರೆಂಡ್ಸ್, ನೀವು Ram Civils Academy ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಅದ್ರ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಒತ್ತಿ. ಇದರಿಂದಾಗಿ ನಿಮಗೆ kpsc ನಡೆಸುವ ಎಲ್ಲ ಪರೀಕ್ಷೆಗಳಿಗೂ ಒಂದು ರೆಗ್ಯುಲರ್ ಆದ ಅಪ್ಡೇಟ್ ಸಿಗ್ತಾ ಇರುತ್ತೆ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಏನಪ್ಪ ಆರ್ಟಿಕಲ್ ಅಂದರೆ ವಿಶ್ವ ಜಲ ದಿನ ಅಂದರೆ World Water Day ಅಂತ ಮಾರ್ಚ್ ಇಪ್ಪತ್ತೆರಡು ಎರಡು ಸಾವಿರದ ಹತ್ತೊಂಬತ್ತರಂದು ಆಚರಣೆ ಮಾಡಲಾಗಿತ್ತು. ಸೊ ಹಾಗಂದರೆ ಯುನೈಟೆಡ್ ನೇಷನ್ಸ್ ಇಂಟರ್ನ್ಯಾಷನಲ್ ಆರ್ಗನೈಸೇಷನ್ಸು ಎಲ್ಲನೂ ಸಹ ಸೇರಿ ನ್ಯಾಷನಲು ಸ್ಟೇಟ್ ಲೆವೆಲ್ ಆರ್ಗನೈಸೇಷನ್ಸು ಈ ವಿಶ್ವ ಜಲ ದಿನಾಚರಣೆಯನ್ನು ಮಾರ್ಚ್ ಇಪ್ಪತ್ತೆರಡರಂದು ಪ್ರತಿ ವರ್ಷ ಆಚರಿಸ್ತಾರೆ. ಸೊ ಹಾಗಿದ್ರೆ ಇದು ಯಾವಾಗ ಪ್ರಾರಂಭ ಆಯಿತು ಇದರ ಆಚರಣೆ ಅಂತ ನೋಡಿದ್ರೆ ನಾವು ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಬ್ರೆಜಿಲ್ನ ರಿಯೋದಲ್ಲಿ ನಡೆದ ವಿಶ್ವಸಂಸ್ಥೆಯ ಪರಿಸರ ಮತ್ತು ಅಭಿವೃದ್ಧಿ ಸಮಾವೇಶದಲ್ಲಿ ಜಲ ಸಂರಕ್ಷಣೆಯ ಮಹತ್ವದ ತೀರ್ಮಾನವನ್ನು ಕೈಗೊಳ್ಳಲಾಯಿತು. ಎಲ್ಲಿ? ಸಾವಿರದ ಒಂಬೈನೂರ ತೊಂಬತ್ಮೂರರ ಬ್ರೆಜಿಲ್ನ ರಿಯೋ ಸಮ್ಮಿಟ್ನಲ್ಲಿ ನಡೆದ ಒಂದು ಸಮ್ಮಿಟ್ನಲ್ಲಿ ರಿಯೋ ಸಮ್ಮಿಟ್ನಲ್ಲಿ ಒಂದು ಈ ಡಿಸಿಷನ್ನ ತಗೊಳ್ಳಲಾಯಿತು. ಪ್ರತಿ ವರ್ಷ ಮಾರ್ಚ್ ಇಪ್ಪತ್ತೆರಡರಂದು ವಿಶ್ವ ಜಲ ದಿನಾಚರಣೆಯನ್ನು ಆಚರಿಸಲು ಅಲ್ಲಿ ನಿರ್ಧರಿಸಲಾಯಿತು. ಹಾಗೆಯೇ ಪ್ರತಿ ವರ್ಷ ಒಂದು ಧ್ಯೇಯವಾಕ್ಯವನ್ನು ಸಹ ಅದನ್ನು ಇಟ್ಕೊಂಡು ಇದನ್ನು ಸೆಲೆಬ್ರೇಟ್ ಮಾಡ್ತಾರೆ. ಸೊ ಈ ವರ್ಷದ ಒಂದು ಧ್ಯೇಯವಾಕ್ಯ ಏನಪ್ಪ ಅಂದರೆ ಲೀವಿಂಗ್ ನೋ ಒನ್ ಬಿಹೈಂಡ್ ಅಂತ ಆಗುತ್ತೆ. So leaving no one behind ಅನ್ನೋದು ಎರಡು ಸಾವಿರದ ಹತ್ತೊಂಬತ್ತರ ಒಂದು theme. So the theme for the World Water Day two thousand nineteen is leaving no one behind ಅಂತ ಆಗುತ್ತೆ. ವಿಶ್ವ ಜಲ ದಿನಾಚರಣೆ ಮಾರ್ಚ್ ಇಪ್ಪತ್ತೆರಡರಂದು ಪ್ರತಿ ವರ್ಷ ಆಚರಿಸಲಾಗುತ್ತೆ. ಸೊ ಅದರ ರಿಲೇಟೆಡ್ ಇನ್ನೊಂದು ಕರೆಂಟ್ ಅಫೇರ್ಸ್ ಇನ್ಫಾರ್ಮೇಷನ್ ಏನಪ್ಪ ಅಂದರೆ ಎರಡು ಸಾವಿರದ ಹತ್ತೊಂಬತ್ತರಂದು ಕರ್ನಾಟಕ ರಾಜ್ಯ ಸರ್ಕಾರ ಜಲವರ್ಷ ಅಥವಾ ಇಯರ್ ಆಫ್ ವಾಟರ್ ಅಂತ ಘೋಷಣೆ ಮಾಡಿದೆ. ಸೊ ಅದೇ ರೀತಿ ಜಲಾಮೃತ ಯೋಜನೆಯನ್ನು ಸಹ ಇದು ಅನುಷ್ಠಾನ ಮಾಡಿದೆ. ಸೊ ಇದು ಒಂದು ಒಂದು ಸಮುದಾಯ ಚಾಲಿತ ಜಲ ಚಳುವಳಿ ಅಂತ ನಮ್ಮ ರಾಜ್ಯ ಸರ್ಕಾರ ಹೇಳಿದೆ. ಸೊ ಇದಕ್ಕೆ ಒಂದು ನಾಲ್ಕು ಮುಖ್ಯ ಅಂಶಗಳಿರುತ್ತೆ ಅಂತಲೂ ಸಹ ಹೇಳಿದೆ. ಅದೇನಪ್ಪ ಅಂದರೆ ಜಲ ಸಾಕ್ಷರತೆ, ಜಲ ಜಾಗೃತಿ, ಹಸಿರೀಕರಣ ಮತ್ತು ನೀರಿನ ಮಿತ ಬಳಕೆ. ಸೊ ಇದು ನಾಲ್ಕು ಅಂಶಗಳು ಬಂದು ನಮ್ಮ ಜಲಾಮೃತ ಯೋಜನೆ ಕರ್ನಾಟಕ ರಾಜ್ಯ ಸರ್ಕಾರದ ಒಂದು ಜಲಾಮೃತ ಯೋಜನೆ ಒಂದು ನಾಲ್ಕು ಮುಖ್ಯ ಅಂಶಗಳಾಗಿವೆ. ಅದೇ ರೀತಿ ಇದು ಬಂದು ಜಲ ಚಳುವಳಿ ಸಮುದಾಯ ಚಾಲಿತ ಅಂದರೆ ಕಮ್ಯುನಿಟಿ ಡ್ರಿವನ್ ವಾಟರ್ ಒಂದು ವಾಟರ್ ಕನ್ಸರ್ವೇಷನ್ ಪ್ರೋಗ್ರಾಮ್. ಸೊ ಇದನ್ನು ಡ್ರಾಫ್ಟ್ ಪ್ರೂಫಿಂಗೋಸ್ಕರ ಡ್ರಾಫ್ಟ್ ಪ್ರೂಫಿಂಗೋಸ್ಕರ ಒಂದು ಕರ್ನಾಟಕ ರಾಜ್ಯ ಸರ್ಕಾರ ಎರಡು ಸಾವಿರದ ಹತ್ತೊಂಬತ್ತು ಫೆಬ್ರವರಿ ತಿಂಗಳಲ್ಲಿ ಇದನ್ನು ಪ್ರಾರಂಭಿಸಿತು. ಓಕೆ, ಸೊ ಇದನ್ನು ಜ್ಞಾಪಕ ಇಟ್ಕೊಳ್ಳಿ. ಜಲವರ್ಷ ಎರಡು ಸಾವಿರದ ಹತ್ತೊಂಬತ್ತು ಹಾಗೆಯೇ ಜಲಾಮೃತ ವಿಶ್ವ ಜಲ ದಿನ, ಅದರ ಒಂದು ಧ್ಯೇಯವಾಕ್ಯ ಏನಪ್ಪ ಅಂದರೆ leaving no one behind. So ಇದಿಷ್ಟು ನೀವು ಜ್ಞಾಪಕ ಇಟ್ಕೊಳ್ಳಿ. ನೆಕ್ಸ್ಟ್ ಏನಪ್ಪ ಅಂದರೆ ಹತ್ತು ಜಿಲ್ಲೆಗಳಲ್ಲಿ ವರ್ಷಧಾರೆ. ಸೊ ಎರಡು ದಿನ ರಾಜ್ಯದಲ್ಲಿ ಅಲ್ಲಲ್ಲಿ ಮಳೆ ಸಂಭವ. ಸೊ ಹಾಗಂದ್ರೆ ಈ ವರ್ಷಧಾರೆ ಅಂದರೆ ಏನಪ್ಪ?
ಸೊ ಮೇಲ್ಮೈ ಸುಳಿಗಳು ಗಾಳಿ ಹಾಗೂ ವಾತಾವರಣದಲ್ಲಿ ಗಾಳಿಯ ಒತ್ತಡ ಹಿನ್ನೆಲೆಯಲ್ಲಿ ರಾಜ್ಯದ ಉತ್ತರ ಮತ್ತು ದಕ್ಷಿಣ ಒಳನಾಡು ಅಲ್ಲಲ್ಲಿ ಮುಂದಿನ ಎರಡು ದಿನ ವರ್ಷಧಾರೆ ಆಗುವ ಒಂದು ಚಾನ್ಸ್, ಮಳೆ ಬರ್ತಾ ಇದೆ ಅಂತ ಹೇಳೋ ಚಾನ್ಸಸ್ ಇದೆ. ಸೊ ಇದೇ ರೀತಿ ಈಗ ಬಂದು ಮುಂಗಾರು ಒಂದು ಸ್ಟಾರ್ಟ್ ಆಗೋ ಒಂದು ಸಮಯ ಇದೆ. ಸೊ ಹಾಗಾದರೆ ಒಂದು ರಾಜ್ಯ ಸರ್ಕಾರ ಮೋಡ ಬಿತ್ತನೆಯನ್ನು ಕೈಗೊಳ್ಳಬೇಕು ಅಂತ ಡಿಸೈಡ್ ಮಾಡಿತ್ತು. ಸೊ ಕೃತಕ ಮಳೆ ಬರಲಿಕ್ಕೋಸ್ಕರ ಒಂದು ಮೋಡ ಬಿತ್ತನೆಯನ್ನು ಒಂದು ಪ್ರಾರಂಭ ಮಾಡಬೇಕು ಅಂತಲೂ ಒಂದು ಡಿಸಿಷನ್ ಇತ್ತು. ಸೊ artificialrain ಹಾಗೆಯೇ cloudseeding ಅನ್ನೋದು ಒಂದು ಕಾನ್ಸೆಪ್ಟಿಗೆ. ಸೊ ಇದನ್ನು ಬಂದು ಯಾವ ಇಲಾಖೆ ಅನುಷ್ಠಾನ ಮಾಡ್ತಂದರೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಇದನ್ನು ಬಂದು ಅನುಷ್ಠಾನ ಮಾಡುತ್ತಂತೆ. ಓಕೆ, ಸೊ ಹಾಗೇನೆ ಇದಕ್ಕೆ ಯಾವ ಕೆಮಿಕಲ್ನ ಯೂಸ್ ಮಾಡ್ತಾರೆ ಅಂದರೆ ಒಂದು ಲವಣಗಳನ್ನು ಯೂಸ್ ಮಾಡ್ತಾರೆ ಅಂದರೆ silver iodide, silver iodide ಹಾಗೂ ಕ್ಯಾಲ್ಶಿಯಂ ಕ್ಲೋರೈಡ್ನ ಯೂಸ್ ಮಾಡ್ತಾರೆ. Calcium chloride. Okay, so calcium chloride and silver iodide crystals will be used to induce the rain in the clouds. Okay, see ಈ ಈ ಕ್ರಿಸ್ಟಲ್ನ ಬಂದು ಮೋಡಗಳ ಮೇಲೆ ಸುರಿದಾಗ ಅವುಗಳೊಳಗಿನ ತೇವಾಂಶವು ದ್ರವರೂಪ ತಾಳಿ ಮಳೆ ಮಳೆ ಹುಯ್ಯಬಹುದು ಅನ್ನೋದು ಒಂದು ಒಂದು ಸೈನ್ಸ್ ಬೇಸ್ಡ್ ಆಗಿ ಇದನ್ನು ಒಂದು ಕ್ಲೌಡ್ ಸೀಡಿಂಗ್ನ ಮಾಡ್ತಾರೆ ಆರ್ಟಿಫಿಷಿಯಲ್ ರೇನ್ಗೋಸ್ಕರ. ಹಾಗೆಯೇ ಈ ಮಳೆ ಬರಿಸುವ ಮೋಡಗಳು ಎಲ್ಲಿದೆ ಎಂಬುದನ್ನು ನಿಖರವಾಗಿ ತಿಳಿಸಲು ಜೆ ಕೆ ವಿ ಕೆ ಕ್ಯಾಂಪಸ್ನಲ್ಲಿ ಜಿ ಕೆ ವಿ ಕೆ ಕ್ಯಾಂಪಸ್ನಲ್ಲಿ ಒಂದು ರೇಡಾರ್ನು ಸಹ ಅಳವಡಿಸಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ನೀವು ವರ್ಷಧಾರೆ ಸ್ಕೀಮ್ ಬಗ್ಗೆನೂ ನಾನು ಹೇಳಿದ್ದೀನಿ. ಸೊ ಓಲಾ ಅಮಾನತು ಸರ್ ಸರ್ಕಾರದ ವಿರುದ್ಧ ನೆಟ್ಟಿಗರ ಆಕ್ರೋಶ. ಸೊ ಓಲಾನ ಬಂದು ಮಾರ್ಚ್ ಇಪ್ಪತ್ತೆರಡನೇ ತಾರೀಕು ಕರ್ನಾಟಕ ರಾಜ್ಯ ಒಂದು ಅಗ್ರಿಗೇಟರ್ ನಿಯಮಾವಳಿಗಳ ಉಲ್ಲಂಘನೆ ಪ್ರಕಾರ ಎರಡು ಸಾವಿರದ ಹದಿನಾರರ ರೂಲ್ಸ್ನ ಒಂದು ಉಲ್ಲಂಘನೆ ಮಾಡಿತ್ತು. ಯಾವ ರೀತಿ ಅಂದರೆ ಬೈಕ್ ಟ್ಯಾಕ್ಸಿಯ ಚಾಲನೆ, ಹಾಗೆಯೇ ಅದು ಕ ಆರ್ ಟಿ ಎ ಅಂದರೆ ರೋಡ್ ಟ್ರಾನ್ಸ್ಪೋರ್ಟ್ ಅಥಾರಿಟಿ ಬಂದು ಸಾಕಷ್ಟು ಬಾರಿ ಚೈಲ್ಡ್ ಲಾಕ್ ಲಾಕ್ಗಳನ್ನು ತೆರವುಗೊಳಿಸಲು ಸಹ ಒಂದು ಅದಕ್ಕೆ ಒಂದು ನಿರ್ದೇಶನ ಕೊಟ್ಟಿತ್ತು. ಆದರೆ ಓಲಾ ಸಂಸ್ಥೆ ಅದನ್ನು ಒಂದು ಫಾಲೋ ಮಾಡಿರಲಿಲ್ಲ. ಅದರಿಂದಾಗಿ ಬೈಕ್ ಟ್ಯಾಕ್ಸಿಯನ್ನು ಪರವಾನಗಿ ಇಲ್ಲದೆ ಅಂದರೆ ಪರ್ಮಿಷನ್ ಇಲ್ಲದೆ ಚಾಲನೆ ಮಾಡಿದ್ದಕ್ಕೆ, ಹಾಗೆಯೇ ಚೈಲ್ಡ್ ಲಾಕ್ಗಳನ್ನು ತೆರವುಗೊಳಿಸದೆ ಬಿಟ್ಟಿದ್ದಕ್ಕೆ ಎರಡಕ್ಕೂ ಸೇರಿ ಬಂದು ಆರು ತಿಂಗಳ ಒಂದು ಪರವಾನಗಿಯನ್ನು ರದ್ದು ಅಮಾನತು ಮಾಡಲಾಗಿತ್ತು. ಹಾಗೆಯೇ ಅದಕ್ಕೆ ಒಂದು ತಿರ್ಗಾ ಒಂದು ಜಡ್ಜ್ಮೆಂಟ್ ಏನಪ್ಪ ಬಂತು, ಫೈನಲ್ ಡಿಸಿಷನ್ ಏನು ಬಂತು ಅಂದರೆ ಈ ಸಿಕ್ಸ್ ಮಂತ್ಸ್ ಬ್ಯಾನ್ನ ತೆರವುಗೊಳಿಸಿ ಅದು ಓಲಾ ಸಂಸ್ಥೆಗೆ ಬಂದು ಹದಿನೈದು ಲಕ್ಷ ಫೈನನ್ನು ಸಹ ಹಾಕಿದ್ರು. ಅದೇ ರೀತಿ ಇನ್ನೂರ ಅರವತ್ತೆರಡು ಬೈಕ್ ಟ್ಯಾಕ್ಸಿಗಳನ್ನು ಸಹ ಒಂದು ಸೀಸ್ ಮಾಡಲಾಯಿತು. ಓಕೆ, ಸೊ ಇದು ಬಂದು ಇತ್ತೀಚೆಗೆ ಬಂದು ಟ್ವಿಟ್ಟರ್ನಲ್ಲಿ, ಫೇಸ್ಬುಕ್ನೆಲ್ಲ ಈ ಈ ಇದರ ವಿರುದ್ಧ ಬಂದು ಸಾಕಷ್ಟು ಜನ ನೆಟ್ಟಿಗರು ಅಂದರೆ ನೆಟ್ಟಿಗರು ಅಂದರೆ ನೆಟಿಸನ್ಸ್ ಅಂತ ಏನು ಹೇಳ್ತೀವಿ, The people who comment on the net, so they were having lot of reactions. So ಈ ರೀತಿ ಓಲಾನ ಬ್ಯಾನ್ ಮಾಡಿರೋದು ಬಂದು ಸಾಕಷ್ಟು ನಮಗೆ ಕಷ್ಟ ಆಗ್ತಾ ಇದೆ, ಡ್ರೈವರ್ಗಳಿಗೆ, ಟ್ಯಾಕ್ಸಿ ಅದ್ರ ಮೇಲೆ ಡಿಪೆಂಡ್ ಆಗಿರೋರಿಗೆ ಸಾಕಷ್ಟು ತೊಂದರೆ ಆಗುತ್ತೆ ಅಂತ ಸಹ ಈ ರೀತಿ ಒಂದು ಸಾಕಷ್ಟು ರಿಯಾಕ್ಷನ್ಸು ನೋಡಿದ್ವಿ. ಸೊ ನೆಕ್ಸ್ಟ್ ಆರ್ಟಿಕಲ್ ಏನಪ್ಪ ಅಂದರೆ C B S C Central Board of Secondary Education ಕರಿಕ್ಯುಲಮ್ನಲ್ಲಿ ಕೃತಕ ಬುದ್ಧಿಮತ್ತೆ, ಯೋಗ, ಹಾಗೆಯೇ ಆರಂಭಿಕ ಬಾಲ್ಯ ಶಿಕ್ಷಣ, ಸೊ ಈ ಮೂರು ಟಾಪಿಕ್ಸ್ನ ಸಿಲೆಬಸ್ನಲ್ಲಿ ಸೇರಿಸ್ತಾ ಇದ್ದಾರೆ. ಸೊ ಕೃತಕ ಬುದ್ಧಿಮತ್ತೆ ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಆರಂಭಿಕ ಬಾಲ್ಯ ಶಿಕ್ಷಣ ಅಂದರೆ ಅರ್ಲಿ ಚೈಲ್ಡ್ ಎಜುಕೇಷನ್, ಹಾಗೆಯೇ ಯೋಗ. ಸೊ ಇದನ್ನು ಸಹ ಇದು ಮೂರನ್ನೂ ಸಹ ಎಂಟನೇ ತರಗತಿಯಿಂದ, ಓಕೆ, ಸೊ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತನೇ ಒಂದು ಒಂಬತ್ತನೇ ತರಗತಿಯಲ್ಲಿ ಕೃತಕ ಬುದ್ಧಿಮತ್ತೆಯನ್ನು ಆಯ್ಕೆಯ ಆರನೇ ವಿಷಯವಾಗಿ ಪರಿಚಯಿಸಲಾಗುವುದು. ಹಾಗೆಯೇ ಬೋಧನೆ ಕಲಿಕೆಯಲ್ಲಿ ಬಹುಶಿಸ್ತು ದೃಷ್ಟಿಕೋನವನ್ನು ಹೆಚ್ಚಿಸಲು ಮತ್ತು ಹೊಸ ತಲೆಮಾರನ್ನು ಪ್ರಚೋದಿಸಲು ಎಂಟನೇ ತರಗತಿಯಿಂದಲೇ ಶಾಲೆಗಳು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಹನ್ನೆರಡು ಗಂಟೆಗಳ ಸ್ಫೂರ್ತಿದಾಯಕ ಒಂದು ತರಗತಿಗಳನ್ನು ಪ್ರಾರಂಭಿಸಬೇಕು ಅಂತ ಇಲ್ಲಿ ಸಿ ಬಿ ಎಸ್ ಸಿ ಒಂದು ಒಂದು ಸ ಕರಿಕ್ಯುಲಮ್ನ ಚೇಂಜ್ ಮಾಡಿದೆ. ಓಕೆ, ಸೊ ಇದು ಇಂಪಾರ್ಟೆಂಟು. ಸೊ ವಾಯುಪಡೆಗಿಂದು ಚಿನ್ಹೂಕ್ ಹೆಲಿಕಾಪ್ಟರ್ ಸೇರ್ಪಡೆ. ಸೊ ಇದು ಬಂದು ಅಮೇರಿಕಾದಿಂದ ಸುಮಾರು ಹತ್ತು ಏನಪ್ಪ ಇದು ಟೆನ್ ತೌಸಂಡ್ ಕ್ರೋರ್ ಹತ್ತು ಸಾವಿರ ಕೋಟಿ ರು ವೆಚ್ಚದ ಈ ಪ್ರಾಜೆಕ್ಟು ಏನಪ್ಪ ಅಂದರೆ ಹದಿನೈದು ಚಿನ್ನೂಕ್ ಹೆಲಿಕಾಪ್ಟರ್ ಖರೀದಿಗೆ ಭಾರತ ಒಪ್ಪಂದ ಮಾಡಿಕೊಂಡಿತ್ತು ಎರಡು ಸಾವಿರದ ಹದಿನೈದರಲ್ಲಿ. ಸೊ ಅದರಲ್ಲಿ ಇತ್ತೀಚೆಗೆ ನಾಲ್ಕು ಹೆಲಿಕಾಪ್ಟರ್ಗಳು ಇದಕ್ಕೆ ಭಾರತಕ್ಕೆ ಬಂದಿಳಿದಿವೆ. ಸೊ ಅದೇ ರೀತಿ ವಾಯುಪಡೆ ಮುಖ್ಯಸ್ಥ ಬಿ ಎಸ್ ಧನೋವಾ ಅವರು ಸಮ ಇದನ್ನು ಬಂದು ವಾಯುಪಡೆಗೆ ಸೇರ್ಪಡೆ ಮಾಡ್ಕೊಂಡಿದ್ದಾರೆ. ಇದರ ಹಿರಿಮೆ ಏನೇನಪ್ಪ ಅಂದರೆ ಯೋಧರು ಸೇನಾ ಸಲಕರಣೆಗಳು ಯಾವುದೇ ಯುದ್ಧ ಭೂಮಿಗೆ ಪೂರೈಸಬಲ್ಲದು, ವಿಪತ್ತಿನ ಸಂದರ್ಭದಲ್ಲಿ ರಕ್ಷಣಾ ಪಡೆಗಳಿಗೆ ನೆರವಾಗಬಲ್ಲದು. ಈ ಕ್ಯಾಪ್ಟರ್ಗಳು ಒಂಬತ್ತು ಸಾವಿರದ ಆರುನೂರು ಕೆ ಜಿ ತೂಕ ಹೊತ್ತೊಯ್ಯಬಲ್ಲ ಸಾಮರ್ಥ್ಯ ಹೊಂದಿವೆ. ವಿಶ್ವದ ವಿವಿಧ ಯುದ್ಧ ಭೂಮಿಗಳಲ್ಲಿ ಈ ಕ್ಯಾಪ್ಟರ್ಗಳು ತಮ್ಮ ಸಾಮರ್ಥ್ಯವನ್ನು ಯಶಸ್ವಿಯಾಗಿ ಪ್ರದರ್ಶಿಸಿವೆ ಅಂತ ಇಲ್ಲಿ ಚಿನೂಕ್ ಬಗ್ಗೆ ಒಂದು ಬ್ರೀಫ್ ಆಗಿ ಹೇಳ್ತಾರೆ. ಸೊ ನನ್ನೇನೂ ಸಹ ಡಿಸ್ಕಸ್ ಮಾಡಿದೆ ಚಿನೂಕ್ ಬಗ್ಗೆ. ಸೊ ಇಲ್ಲಿ ಎಕ್ಸ್ಟ್ರಾ ಇನ್ಫಾರ್ಮೇಶನ್ ಇದೆ, ಅದಕ್ಕೆ ಇಲ್ಲಿ ತಿರ್ಗಾ ಹೇಳಿದ್ದೀನಿ. ಸೊ ನೆಕ್ಸ್ಟ್ ಏನಪ್ಪಾ ಅಂದರೆ ಮೆಟ್ರೋ ನಿಗಮ ಹದಿನೈದು ಸಾ ಲಕ್ಷ ಸ್ಮಾರ್ಟ್ ಕಾರ್ಡ್ ಮಾರಾಟ. ಸೊ ನಿಮಗೆಲ್ಲ ಗೊತ್ತಿರೋಂಗೆ ಬಾ ಬೆಂಗಳೂರಿನಲ್ಲಿ ದಕ್ಷಿಣ ಭಾರತದ ಮೊದಲ ಮೆಟ್ರೋ, ಸೊ ದಕ್ಷಿಣ ಸೌತ್ ಇಂಡಿಯಾದ the first metro of South India that is was started in the Bengaluru. So in the year two thousand eleven, so October ಇಪ್ಪತ್ತು ಎರಡು ಸಾವಿರದ ಹನ್ನೊಂದರಂದು ಕೇಂದ್ರ ನಗ ನಗರಾಭಿವೃದ್ಧಿ ಸಚಿವಾಲಯ ಹಾಗೂ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಎರಡೂ ಸಹ ಸೇರಿ ಎರಡು ಸಾವಿರದ ಹನ್ನೊಂದು ಅಕ್ಟೋಬರ್ ಇಪ್ಪತ್ತನೇ ತಾರೀಕು ಈ ನಮ್ಮ ಮೆಟ್ರೋ ಯೋಜನೆ ಅಥವಾ ಬೆಂಗಳೂರು ಮೆಟ್ರೋ ರೈಲು ಕಾ Bengaluru Metro Rail Corporation Limited ಬಂದು ಈ ಒಂದು ರೈಲ್ ಯೋಜನೆಯನ್ನು ನಮ್ಮ ಮೆಟ್ರೋ ಯೋಜನೆಯನ್ನು ಪ್ರಾರಂಭಿಸಿತು ಟೂ ತೌಸಂಡ್ ಲೆವೆನ್ನಲ್ಲಿ. ಸೊ ಹಾಗೆಯೇ ಈ ಇವಾಗ ಏನಪ್ಪ ನ್ಯೂಸ್ ಇದೆ ಅಂದರೆ ಈ ಸ್ಮಾರ್ಟ್ ಕಾರ್ಡ್ ಅಂತ ಇಂಟ್ರೊಡ್ಯೂಸ್ ಮಾಡಿದ್ರು. ಸ್ಮಾರ್ಟ್ ಕಾರ್ಡ್ ಅಂದರೆ ಒಂದು ಒಂದು ಕಾರ್ಡ್ ಥರ, debit card, credit debit debit card ಥರ. ಸೊ ಅದರಲ್ಲಿ ನೀವು ಬ್ಯಾಲೆನ್ಸ್ನ ಫಿಲ್ ಮಾಡಬೇಕು. ಸೊ ಮೊದಲನೇ ಬಾರಿಗೆ ಐವತ್ತು ರೂಪಾಯಿ ಕೊಟ್ಟು ಆ ಕಾರ್ಡ್ ತೊಗೋಬೇಕು. ಆನಂತರದಲ್ಲಿ ಸಾವಿರದ ಐನೂರು ರೂಪಾಯಿ ತನಕ ನೀವು ಆ ಕಾರ್ಡ್ನಲ್ಲಿ ನೀವು ಪೇಮೆಂಟ್ ಅಂದರೆ ಬ್ಯಾ ಮೊಬೈಲ್ ರೀಚಾರ್ಜ್ ಮಾಡೋಂಗೆ ಮಾಡ್ಕೋಬೋದು. ಅದೇ ರೀತಿ ಈ ಸ್ಮಾರ್ಟ್ ಕಾರ್ಡ್ ಯೂಸ್ ಮಾಡಿದ್ರೆ ನಿಮಗೆ ಟಿಕೆಟ್ ದರದಲ್ಲಿ ಬಂದು ಫಿಫ್ಟೀನ್ ಪರ್ಸೆಂಟ್ನಷ್ಟು ಡಿಸ್ಕೌಂಟ್, ಶೇಕಡ ಹದಿನೈದು ಪರ್ಸೆಂಟ್ನಷ್ಟು ಡಿಸ್ಕೌಂಟು ಸಹ ದೊರೆಯುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿ ಈ ಸ್ಮಾರ್ಟ್ ಕಾರ್ಡ್ನ ಯೂಸೇಜ್ ಬಂದು ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ ಶೇಕಡ ನಲವತ್ತೆರಡು ಪರ್ಸೆಂಟ್ ಇತ್ತು. ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಶೇಕಡ ಐವತ್ತೆರಡು ಪರ್ಸೆಂಟ್ ಆಯಿತು. ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಈಗ ಅರವತ್ತು ಪರ್ಸೆಂಟ್ನಷ್ಟು ಪ್ರಯಾಣಿಕರು ಸ್ಮಾರ್ಟ್ ಕಾರ್ಡ್ನನ್ನು ಯೂಸ್ ಯೂಸ್ ಮಾಡ್ತಿದ್ದಾರೆ. ಸೊ ಇದಕ್ಕೆ ಏನು ಮೇನ್ ರೀಸನ್ಸ್ ಅಪ್ಪ ಅಂದರೆ ಸಮಯದ ಉಳಿತಾಯ ಮೊದಲನೇದಾಗಿ, ಹಾಗೆಯೇ ಮಾಲಿನ್ಯ ರಹಿತವಾಗಿ ಒಂದು ಪ್ರಯಾಣ ಮಾಡ್ಬೋದು. ಸಮಯದ ಉಳಿತಾಯ ಅಂದರೆ ನೀವು ಟಿಕೆಟ್ ತೆಗೆದುಕೊಳ್ಳೋದು, ಹಾಗಂದರೆ ಟೋಕನ್ ತೆಗೆದುಕೊಳ್ಳು ಪ್ರತಿ ಬಾರಿ ಹೋಗಿ ಅಲ್ಲಿ ಕ್ಯೂನಲ್ಲಿ ನಿಲ್ ನಿಲ್ಲೋ ಹಾಗಿಲ್ಲ, ಚಿಲ್ಲರೆ ಇಲ್ಲ, ದುಡ್ಡಿಲ್ಲ, ಚೇಂಜ್ ಇಲ್ಲ ಅಂತೆಲ್ಲ ಪ್ರಾಬ್ಲಮ್ ಬರಲ್ಲ. ಓಕೆನಾ? ಪ್ರತಿ ದಿವಸ ಸುಮಾರು ನಾಲ್ಕು ಲಕ್ಷ ಪ್ರಯಾಣಿಕರು ಇಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದಾರೆ. ಅದರಲ್ಲಿ ಬಂದು ಸುಮಾರು ಅರವತ್ತು ಪ್ರತಿಶತ ಜನರು ಕಾರ್ಡ್ನ ಯೂಸ್ ಮಾಡ್ತಾ ಇದ್ದಾರೆ. ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಜನರು ಇನ್ನೂ ಟೋಕನ್ನೇ ಸಹ ಯೂಸ್ ಮಾಡ್ತಾ ಇದ್ದಾರೆ ಅಂತ ಇಲ್ಲಿ ಹೇಳಲಾಗಿದೆ. ಓಕೆ, ಸೊ ಇದು ಬಂದು ಒಂದು ಶಾರ್ಟ್ ಇನ್ಫಾರ್ಮೇಷನ್ ನಮ್ಮ ಮೆಟ್ರೋ ಯೋಜನೆ ಬಗ್ಗೆ ಜ್ಞಾಪಕ ಇಟ್ಕೊಳ್ಳಿ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್ ಜೊತೆ. ಹಾಗೆಯೇ ನಿಮಗೆ ಏನಾದರೂ ಡೌಟ್ ಇದ್ದರೆ ನನಗೆ ನೀವು ಕಮೆಂಟ್ ಸೆಕ್ಷನಲ್ಲಿ ಹೇಳ್ಬೋದು. Thank you.